Hello friends, welcome back to my YouTube channel. ನಾನಿವತ್ತು ಶೀತ, ಕೆಮ್ಮು, ನೆಗಡಿ, ಗಂಟ್ಲು ಕೆರೆತ ಇವಕ್ಕೆಲ್ಲ ಮನೇಲೆ ಕಷಾಯ ಮಾಡಿಟ್ಕೋತೀನಿ. ತುಂಬ ಒಳ್ಳೆಯದು. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದೆರಡು ಇಡೆ ಜೀರಿಗೆ ತೊಗೊಂಡಿದ್ದೀನಿ, ಒಂದು 12 ಲವಂಗ, ಹಾಗೆ ಒಂದು ಸ್ವಲ್ಪ ಚಕ್ಕೆ, ಒಂದೆರಡು ಏಲಕ್ಕಿ, ಒಂದು ಸ್ಪೂನು ಮೆಣಸು, ಒಂದೆರಡು ಸ್ಪೂನಷ್ಟು ಕಾಳು, ಹಾಗೆ ಒಂದು ಮೊಗ್ಗು ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಬಟ್ಲಷ್ಟು ಕೊತ್ತಂಬರಿ ಕಾಳು, ಹಾಗೆ ಶುಂಠಿ, ಒಣ ಶುಂಠಿ ಪುಡಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಹುರ್ಕೊಳ್ಳೋದು ಬೇಡ, ಹಾಗೆ ರುಬ್ಕೊಂಬಿಡೋಣ. ನಾನು ಹುರಿಯೆಲ್ಲ ಹಾಗೆ ರುಬ್ತೀನಿ. ನೋಡಿ, ಒಂದು ಜಾರಿಗೆ ಕೊತ್ತಂಬರಿ ಬೀಜ ಒಂದು ಮುಕ್ಕಾಲು ಜಾಮೂನು ಬಟ್ಲಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದೆರಡು ಸ್ಪೂನು ಮೆಣಸು, ಹಾಗೆ 2 ಹಿಡೆ ಜೀರಿಗೆ ಹಾಕ್ಕೋತಾ ಇದ್ದೀನಿ, ಒಂದೆರಡು ಏಲಕ್ಕಿ ಕಾಯಿ, ಹಾಗೆ ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದೇ ಒಂದು ಸಣ್ಣದಾಗಿ ಮೊಗ್ಗನ್ನು ಹಾಕ್ಕೋತಾ ಇದ್ದೀನಿ, ಸಾಂಬಾರು ಮೊಗ್ಗು. ಹಾಗೆ ಒಂದು 12 ಲವಂಗನ ಹಾಕ್ಕೋತಾ ಇದ್ದೀನಿ. ಇದು ಖಾರಕ್ಕೆ ಒಂದು ಸ್ವಲ್ಪ ಮೆಣಸು ಲವಂಗ ಜಾಸ್ತಿ ತೊಗೊಂಡಿದ್ದೀನಿ, ನೀವು ನೋಡಿಬಿಟ್ಟು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಯಾಕಂದರೆ ಗಂಟ್ಲಿಗೆ ತುಂಬ ಒಳ್ಳೆಯದು. ಹಾಗೆ ಒಂದೆರಡು ಸ್ಪೂನಷ್ಟು ವೈನ್ ಕಾಳನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಶುಂಠಿ, ನಿಮ್ಮ ಹತ್ರ ಶುಂಠಿ ಪುಡಿ, ಒಣ ಶುಂಠಿ ಪುಡಿ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಇಲ್ಲ ನಾವು ಹಸಿ ಶುಂಠಿ ಹಾಕ್ತೀವಿ ಅನ್ನೋರು ಕಷಾಯ ಮಳ್ಳಿಸ್ಬೇಕಾದ್ರೆ ಹಸಿ ಶುಂಠಿ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಒಣ ಶುಂಠಿನೇ ಹಾಗೆ ಕಟ್ ಮಾಡಿಕೊಂಡು ಇದ್ರ ಜೊತೆ ಹಾಕ್ಕೊಂಡು ರುಬ್ಕೋಬೋದು. ನಾನು ಇವಾಗ ಒಣ ಶುಂಠಿ ಪುಡಿ ಇತ್ತು ಅಂತ ಹಾಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಮಕ್ಕಳಿಗೂ ಕೊಡ್ಬೋದು. ಮಕ್ಕಳಿಗೆ ಅಂದರೆ 3 ವರ್ಷದ ಮೇಲ್ಪಟ್ಟಿರೋ ಮಕ್ಕಳುಗಳಿಗೆ ಕಷಾಯ ಮಾಡಿಕೊಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ದೊಡ್ಡವರು ಅಷ್ಟೇ, ಬೆಳಗ್ಗೆ ಹೊತ್ತು ಟೀ ಕಾಫಿ ಕುಡಿತಿರ್ತಾರಲ್ಲ, ಆವಾಗ ಕೂಡ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಬೇಗ ಗುಣ ಆಗುತ್ತೆ, ಗಂಟ್ಲು ಕೆರೆತ ಶೀತ ಕಡಿಮೆ ಆಗ್ತಾ ಬರುತ್ತೆ ಸ್ವಲ್ಪ. ನೋಡಿ, ಇವಾಗ ಸಣ್ಣದಾಗಿ ಪುಡಿ ಮಾಡಿಟ್ಕೊಂಡು ಇವಾಗ ಒಂದು ಬೌಲಿಗೆ ಸರ್ವ್ ಮಾಡಿಟ್ಕೋತಾ ಇದ್ದೀನಿ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿಟ್ಕೋಬೋದು. ತುಂಬ ದಿನ ಸ್ಟೋರ್ ಮಾಡಿಟ್ಕೊಂಡು ಕೂಡ ಮಾಡಿಕೊಂಡು ಕುಡಿಬೋದು. ನೋಡಿ, ನಾನಿವಾಗ ಬಾಕ್ಸಿಗೆ ಕೂಡ ಹಾಕ್ಕೊಂಡಿಟ್ಕೊಂಡೆ. ಇವಾಗ ಕಷಾಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಪಾತ್ರೆಗೆ ಒಂದು ಟೀ ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಆ ನೀರು ಬಿಸಿ ಆದ ತಕ್ಷಣ ಅದಕ್ಕೆ ಒಂದು ಸ್ಪೂನಷ್ಟು ಕಷಾಯದ ಪುಡಿನ ಹಾಕ್ಕೋತಾ ಇದ್ದೀನಿ. ಹಾಗೆ ಇದು ಸ್ವಲ್ಪ ಮಳ್ಳಬೇಕು, ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಳ್ಳಿಸ್ಕೋಬೇಕು, ಆವಾಗಲೇ ಇದು ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. ನೀವು ಸ್ವೀಟ್ ಜಾಸ್ತಿ ಅನ್ನೋರು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೋದು, ಇಲ್ಲ ನನ್ನ ಸ್ಟ್ರಾಂಗಾಗಿ ಬೇಕು ಅನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಇದು ಎಷ್ಟು ಕುದಿಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ಮನೆ ತುಂಬ ಘಮ ಘಮ ಸ್ಮೆಲ್ಲು ಚೆನ್ನಾಗಿ ಬರ್ತಿರುತ್ತೆ. ನೋಡಿ, ಚೆನ್ನಾಗಿ ಮಳ್ತಾ ಇದೆ ಇವಾಗಿದು. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಹಾಲು ಎಷ್ಟು ಹಾಕೋತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಮಳ್ಳಿಸ್ಕೋಬೇಕು, ತುಂಬ ಹೊತ್ತು ಒಂದು 5 ನಿಮಿಷ ಮಿನಿಮಮ್ ಒಂದು 5 ನಿಮಿಷನಾದರೂ ಇದನ್ನು ಮಳ್ಳಿಸ್ಕೋಬೇಕು. ನಾನು ಮಳ್ಳಿಸ್ಕೊಂಡಿದ್ದೀನಿ. ಹಾಗೆ ಇದನ್ನು ಒಂದು ಲೋಟಕ್ಕೆ ಜಾಲರಿಯಿಂದ ಸೋಸ್ಕೋತಿದ್ದೀನಿ. ಶುಂಠಿದೆಲ್ಲ ದಾರ್ದಂಗೆಲ್ಲ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಸೋಸ್ಕೋಬೇಕು. ನೋಡಿ, ಸೋಸ್ಕೊಂಡು ಒಂದು ಲೋಟಕ್ಕೆ ಸರ್ವ್ ಮಾಡಿಕೊಂಡ್ರೆ ಕಷಾಯ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಗಂಟ್ಲು ಕೆರೆತ ಇದ್ದರೆ. ಕಷಾಯ ಇವಾಗ ರೆಡಿ ಆಯಿತು. Thank you for watching.